ಕಂಡಳು ಸಬಿಯ ಕಂಡಳು ಸಬಿಯ ಆ ಆ ಬಂದು ಕಂಡಳು ಸಬಿಯ ಸುರರ ಸುರಗತಿಯ ಬಂದು ಕಂಡಳು ಸಬಿಯ ಮೋದರಂದಿಪ ಇಂದು ಜಲನ ಅರವಿಂದ ಭವ ದೇವೇಂದ್ರ ಸುಮನಸ ಸಕಲ ಮುನಿಪತಿ ತಜರೋ ಪೌನಿ ಪರಮಾನಂದದಿರುಯಿರೆ ಬಂದು ಕಂಡಳು ಸಬಿಯ. ಆ ಆ
ಶರತ್ ಮಂಡಲದಲ್ಲಿ ಹುಟ್ಟಿ ಬಂದವಳು ನಾನು. ಲಕ್ಷ್ಮೀ ಎನ್ನುವ ಹಾಗೆ ನಾಮಕರಣವನ್ನು ಮಾಡಿದವರಿದ್ದಾರೆ. ಮುಂದೆ ರಂಜಿಸುವಂತಹ ಈ ಸಭೆಯನ್ನೊಮ್ಮೆ ನೋಡಿದೆ ಅಂತಾದರೆ ನನಗೆ ಕಾಣುತ್ತಾ ಇವನು ಮೊದಲಾಗಿ ಕಂಡದ್ದೇ ಇಂದುಧರ. ಅವನನ್ನು ಸರಿಯಾಗಿ ನೋಡಿದೆ ಎಂದಾದರೆ ಸಹೋದರ ಭಾವ ಮೂಡಿ ಬರ್ತಾ ಇದೆ. ಮತ್ತೊಬ್ಬ ಅರವಿಂದ ಭವನಾದಂತಹ ಬ್ರಹ್ಮ, ಅವನನ್ನು ಗಮನಿಸಿದೆ ಎಂದಾದರೆ ಮಗನೆನ್ನುವಂತಹ ಮಮಕಾರ ಹೆಚ್ಚಾಗುತ್ತಾ ಇದೆ. ಮಾತ್ರವಲ್ಲ, ಈ ಕಡೆಗೆ ದೃಷ್ಟಿ ಹಾಯಿಸಿ ನೋಡಿದೆ ಎಂದಾದರೆ ಸುಮನಸರೆಲ್ಲ ಇದ್ದಾರೆ. ಸ್ವಲ್ಪ ಮುಂದುವರಿದು ಈ ಕಡೆಗೆ ನೋಡಿದೆ ಎಂದಾದರೆ ಅಸುರರಿದ್ದಾರೆ, ಋಷಿ ಮುನಿಗಳೆಲ್ಲ ಬಂದು ಸೇರಿದವರಿದ್ದಾರೆ. ಅವರವರ ಭಾವಕ್ಕೆ ತಕ್ಕಂತೆ ಆ ಪರಮಾನಂದವನ್ನು ಹೊಂದಿದವರವರು. ಈ ಸಂದರ್ಭದಲ್ಲಿ ಬ್ರಹ್ಮದೇವ ನನ್ನ ಕೈಗೆ ಸುಮಮಾಲಿಕೆಯನ್ನು ಕೊಟ್ಟು ನಿನಗೆ ಸ್ವಯಂವರ ಎನ್ನುವ ಹಾಗೆ ತೀರ್ಮಾನಿಸಿದ್ದೇವೆ, ನಿಮ್ಮ ವರನನ್ನು ನೀನು ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವ ಹಾಗೆ ಅವಕಾಶವನ್ನು ಒದಗಿಸಿಕೊಟ್ಟವರಿದ್ದಾರೆ. ಹಾಗಾದರೆ ಇಲ್ಲೇ ನಿಂತು ನಾನು ನೋಡುವುದಲ್ಲ, ಇನ್ನು ಸ್ವಲ್ಪ ಮುಂದುವರೆದು ನೋಡುತ್ತೇನಂತೆ.
ನೆರೆದ ಸಭೆಯೊಳೆಲ್ಲರೂ ಎನ್ನಳು ಬೆರೆಸಿ ಕಾಮಿ ಪರಿಗರು ಆ ಆ ಆ ನೆರೆದ ಸಭೆಯೊಳೆಲ್ಲರೂ ಎನ್ನಳು ವಿರಿಸಿ ಕವಿ ಪರಿಗರು ಎನ್ನಳು ಮೋಗ ವಿರಿಸಿ ಕವಿ ಪರಿಯರು. ಏಕಾಂತದಿ ಸ್ಮರಿಸಿಯದಿ ಪರಿಪರೋ ಏಕಾಂತದಿ ಸ್ಮರಿಸಿಯದಿ ಪರಿಪರೋ ಸಮಮನ ಮಾತು ಮರೆ ಮಾಡುವರು ಕೆಲರು. ಪರಿಪರಿಯ ಯತ್ನಗಳ ಕೈವರು ಮರುಳದಂತಿವರೇನ ನೆನೆದರು. ಪರಿಪರಿಯ ಯತ್ನಗಳ ಕೈವರು ಮರುಳದಿವರಿಂತೇನ ನೆನೆದರು. ಸ್ಥಿರತೆಯಿಲ್ಲದು ಮನದಿನ ಮರಿಸಿ ನೋಡಲು ಕಂಡಲ್ಲಿಯು ನಾನ. ನೆರೆದ ಸಭೆಯೊಳೆಲ್ಲರೂ ಇನ್ನೊಳ್ಳು ಮೋಗ ಬಿರಿಸಿ ಗಮಿ ಪರಿಬರೋ. ಆ ಆ.
ಈ ನೆರೆದ ಸಭೆಯನ್ನೊಮ್ಮೆ ನೋಡಿದೆ ಅಂತಾದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವರ್ತಿಸುತ್ತಾ ಇದ್ದಾರಲ್ಲ. ಕೆಲವರೆಲ್ಲ ನನ್ನನ್ನು ನೋಡಿದಾಗ ಕೈ ಮುಗಿಯುತ್ತಾ ಇದ್ದಾರೆ. ಭಕ್ತಿ ಭಾವದಿಂದ ಎರಗಿದವರವರು ನನ್ನ ಭಕ್ತರು ಎನ್ನುವ ಹಾಗೆ ತೀರ್ಮಾನಿಸಿಕೊಂಡೆ ಅವರನ್ನು. ಈ ಕಡೆಗೆ ನೋಡಿದೆ ಅಂತಾದ್ರೆ ಸುರರನ್ನು ಗಮನಿಸಿದ್ರೆ ಅವರು ಕೂಡ ಕೈ ಮುಗಿಯುತ್ತಾ ಅಮ್ಮ ಎನ್ನುವ ಹಾಗೆ ನನ್ನನ್ನು ಕರೆಯುತ್ತಾ ಇದ್ದಾರೆ. ಹಾಗಾಗಿ ಅವರನ್ನೆಲ್ಲ ಮಕ್ಕಳು ಎನ್ನುವ ಭಾವದಿಂದ ಕಂಡವಳು ನಾನು. ಆದರೆ ಋಷಿಮುನಿಗಳೆಲ್ಲ ಏನೋ ಯೋ ಯೋಚನೆಯನ್ನು ಮಾಡುತ್ತಾ ಇದ್ದಾರೆ. ಅವರು ಈ ಸಮುದ್ರ ಮಥನವನ್ನು ಕಾಣಬೇಕು ಎನ್ನುವ ಹಾಗೆ ಕಾತುರದಿಂದ ಬಂದು ಕಾಯುತ್ತಾ ಇದ್ದವರು. ಒಂದು ಕಡೆಯಲ್ಲಿ ನೋಡಿದಂತಾದ್ರೆ ಏನೋ ಒಂದು ಸ್ಥಿತಿ ಮಾಡುತ್ತಾ ಇದ್ದಾರೆ, ನನ್ನ ಕುರಿತಾಗಿ ಸ್ಮರಣೆಯನ್ನು ಮಾಡುತ್ತಾ ಇದ್ದಾರೆ, ಏನೋ ಯೋಚಿಸುತ್ತಾ ಇದ್ದಾರೆ. ಈ ಕಡೆಗೆ ಗಮನ ಹರಿಸಿದಂತಾದ್ರೆ ಅಯ್ಯೋ ಇವರದ್ದೊಂದು ಪ್ರಾರಬ್ಧವೇ, ಇಂತಹ ಮರುಳಾಟ ಇವರದ್ದು, ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂತಹ ವರ್ತನೆ. ಕಾಮಿಸುವುದಕ್ಕೆ ಮುಂದಾಗುತ್ತಾ ಇದ್ದಾರಲ್ಲ, ಇವಳು ನನ್ನ ಕೊರಳಿಗೆ ಹಾರವನ್ನು ಹಾಕಬೇಕು ಎಂಬ ಹಾಗೆ ಕೊರಳೊತ್ತುತ್ತಾ ಮುಂದೆ ಮುಂದೆ ಬರ್ತಾ ಇದ್ದಾರೆ. ಹಾಗೆಂದು ಈ ಮರುಳರಂತೆ ವರ್ತಿಸಿದವರನ್ನು ನಾನು ಮದುವೆಯಾದಂತಾದ್ರೆ ನನ್ನ ಜೀವನವನ್ನು ಸುಖಮಯವಾಗಿ ಸಾಗುವುದಕ್ಕೆ ಸಾಧ್ಯ ಉಂಟೆ? ಖಂಡಿತ ಸಾಧ್ಯವಿಲ್ಲ. ಹಾಗಾದರೆ ಚಂಚಲೆಯಾದಂತಹ ನನ್ನನ್ನು ಸ್ಥಿರಪಡಿಸಬೇಕು ಅಂತಾದ್ರೆ ನನ್ನನ್ನು ಭರಿಸಿಕೊಳ್ಳುವಂತಹ ಸಾಮರ್ಥ್ಯವುಳ್ಳವನನ್ನೇ ನಾನು ಮದುವೆಯಾಗಬೇಕಾದದ್ದು ಸತ್ಯ. ಹಾಗಾದರೆ ನನ್ನನ್ನು ಭರಿಸಿಕೊಳ್ಳುವಂತಹ ಧರಿಸಿಕೊಳ್ಳುವಂತಹ ಯೋಗ್ಯತಾವಂತಹ ಪುರುಷೋತ್ತಮನಾದವನು ಎಲ್ಲಿದ್ದಾನೆ ಎನ್ನುವ ಹಾಗೆ ಇಲ್ಲೇ ನಿಂತು ನೋಡುವುದಲ್ಲ, ಇನ್ನೂ ಸ್ವಲ್ಪ ಮುಂದುವರಿಯುತ್ತೇನೆ.
ಸುತ್ತನಿರಿಗೆದುದ ಎಲ್ಲರೂ ಉತ್ತಮನು ಎನಿದು ಬನಾಮನೆಂದೈದರು ಚಿತ್ತಜ ಬಿದನೆ ತಡೆಗೆ ಭಕ್ತಿಯಳು ಮನೆಗೆ ಮನೆಯುತ್ತಲಿಲ್ಲ. ಸರದಿಯ ಬಗೆಗರ ಬಿಡಿದೋ ಹರದಿ ಆ ಸರದಿಯ ಬಗೆಗರ ಬಿಡಿದೋ ಹರದಿ ಮನದಿರವೇನು ಬೇಳಿದೆಯೇ ಕರುಣದಿ ಸಲಿದುವೆ ಮನದೊಳಗನು ಮನವಿಲ್ಲದೆ ಬೀಳುಗರಿ ಕರುಣದಿ ಮನದೊಳಗೆ ನುಮಾನವಿರದೆ ಬೀಳು ಕರೇ. ಸರದಿ ಜಂಬಗೆ ಗೆರೆ ಬಿಡಿದು ಗೆರೆ. ಆ ಆ.
ಲಕ್ಷ್ಮೀ, ಸರ್ವ ಸಲ್ಲಕ್ಷಣ ಭರಿತೆಯಾದಂತಹ ನಿನಗೆ ಲಕ್ಷ್ಮೀ ಅಂತ ಹೆಸರು.
ಪುರುಷೋತ್ತಮನೇ. ಹ್ಮ್ ಆ
ಲಕ್ಷ್ಮಿ ಅಂದರೆ ಸಮೃದ್ಧಿ, ಸಂಪತ್ತು, ಸೌಭಾಗ್ಯ ಎಲ್ಲವೂ ಹೌದು.
ಹ್ಮ್ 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 ನಿಜ.
ಪ್ರೀತಿಯಿಂದ ಒಲಿದು ನನ್ನ ಕೊರಳಿಗೆ ವರ್ಣಮಾಲೆಯನ್ನು ಇಕ್ಕಿ ನನ್ನನ್ನು ಪತಿಯನ್ನಾಗಿ ಪರಿಗ್ರಹಿಸಿದವಳು ನೀನು.
ಆ ಹ್ಮ್ ಸತ್ಯ.
ತುಂಬಾ ಸಂತೋಷವೇ.
ಹ್ಮ್
ಯಾವತ್ತೂ ಗಂಡು ಹೆಣ್ಣಿನ ಹಿಂದೆ ಹೋಗಬಾರದು.
ಆ
ತನ್ನ ಹಿಂದೆ ಯಾವ ಹೆಣ್ಣು ಬರ್ತಾಳೋ ಅಂಥವರನ್ನೇ ಮದುವೆಯಾಗಬೇಕು.
ಹ್ಮ್ ಹ್ಮ್
ಆಗ ಮಾತ್ರ ಆ ದಾಂಪತ್ಯದಲ್ಲಿ ದಾಂಪತ್ಯ ಧರ್ಮವನ್ನು ಪಾಲಿಸುವುದಕ್ಕೆ ಅವಕಾಶ ಆಗುತ್ತದೆ.
ಆ ಹ್ಮ್ ಓ
ಲಕ್ಷ್ಮೀ, ನನ್ನ ಮೇಲೆ ಗೌರವವಿರಿಸಿ ಪ್ರೇಮವಿರಿಸಿ ನನ್ನನ್ನು ಪತಿಯಾಗಿ ಸ್ವೀಕರಿಸಿದ ನಿನ್ನಲ್ಲಿ ಒಬ್ಬ ಆದರ್ಶ ಪತಿಯಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ.
ಆ ಹ್ಮ್ ಹ್ಮ್ ಏನದು?
ಯಾಕೆಂದ್ರೆ ಹೆಂಡತಿಯ ಮನದಾಸೆಗಳೆಲ್ಲವನ್ನೂ ತೀರಿಸಬೇಕಾದ್ದು, ಕಾಮ ಪ್ರೇಮಗಳಲ್ಲಿ ಸತಿಯನ್ನು ಸಂತೈಸಬೇಕಾದ್ದು ಗಂಡನ ಕರ್ತವ್ಯ.
ಹ್ಮ್ ಆ ಅಲ್ವೇ?
ಈ ಕಾರಣದಿಂದ ಪ್ರಶ್ನಿಸುತ್ತಾ ಇದ್ದೇನೆ, ನಿನಗೇನು ಬೇಕು ಹೇಳು, ಬೇಕಾದ್ದನ್ನು ನಾನು ಕೊಡ್ತೇನೆ.
ಹ್ಮ್ ರಮಣ, ಮತ್ತೊಮ್ಮೆ ನಿಮ್ಮ ಮನಸ್ಸುಗಳಿಗೆ ವಂದಿಸಿಕೊಂಡಿದ್ದೇನೆ.
ಹ
ನಿಮ್ಮ ಮಾತುಗಳನ್ನು ಕೇಳಿದಾಗ ಮಹದಾನಂದವಾಯಿತು ನನಗೆ.
ಹಾ ಏನು?
ನನಗೆ ಪತಿಯಾಗಿ ಒದಗಿ ಬಂದವರು ನೀವು.
ಹ್ಮ್
ನಿಮ್ಮನ್ನು ಪತಿಯನ್ನಾಗಿ ಪಡೆಯಬೇಕು ಅಂತಾದ್ರೆ ನನ್ನ ಪೂರ್ವಜನ್ಮದ ಪುಣ್ಯ ವಿಶೇಷವೇ ಹೌದು ಅಂತ ನಾನು ಹೇಳಬಲ್ಲೆ. ಅಷ್ಟೇ ಅಲ್ಲ,
ನೀನು ಒಂದು ಕಾಲದಲ್ಲಿ ನನ್ನ ಹೆಂಡತಿ.
ಹ್ಮ್
ಆ ಬಳಿಕ ಸಮುದ್ರ ಪಾಲಾಗಿ ಈಗ ಮತ್ತೆ ನನ್ನನ್ನು ವರಿಸುತ್ತಾ ಇದ್ದೆ.
ಅಲ್ವೇ,
ಈಗ ನಿನಗೆ ಏನ್ ಬೇಕು ಹೇಳು?
ನಿಮ್ಮ ಹೃದಯದಲ್ಲಿ ಒಂದು ಜಾಗವನ್ನು ಕೊಟ್ಟರೆ ಒಳ್ಳೆಯದಿತ್ತು ನನಗೆ.
ಅಷ್ಟೇ ತಾನೇ?
ಅಷ್ಟೇ ಬೇಕಾದದ್ದು.
ಒಳ್ಳೆಯ ಮಾತು ಇದು.
ಆ ಹ್ಮ್ ಹ್ಮ್
ಪತಿವ್ರತೆಯಾದಂತಹ ಹೆಣ್ಣು ಗಂಡನ ಮನವೊಲಿಸಿ ಆತನ ಹೃದಯದಲ್ಲಿ ಜಾಗವನ್ನು ಪಡೆಯುವುದಕ್ಕೆ ಹೇಳ್ತಾಳೆ.
ಹ್ಮ್ ಹ್ಮ್ ಆ
ನೀನದನ್ನೇ ಮಾಡಿದ್ದೀ. ಆದರ್ಶ ಪತ್ನಿ. ಹೆಂಡತಿ ಹೇಗಿರಬೇಕು ಅಂತ ಹೇಳಿದ್ರೆ ನಿನ್ನ ಹಾಗಿರಬೇಕು.
ಹ್ಮ್ ಬೇರೆ ಏನು ಬೇಡ.
ನಿನಗೆ ಅಷ್ಟೇ ತಾನೇ ಬೇಕಾದ್ದು? ಅಸ್ತು, ನಿನಗಿಂತ ನಾನು ದೊಡ್ಡವನಾಗಿದ್ದೇನೆ.
ಆ
ಹೇಗೆ ಗೊತ್ತಾ?
ಹೇಗೆ?
ನೀನು ಲಕ್ಷ್ಮೀ ತಾನೇ, ಶ್ರೀ.
ಆ
ನನ್ನ ಹೃದಯದಲ್ಲಿ ಈಗ ನೀನು ಸ್ಥಾನವನ್ನು ಪಡೆದಿ.
ಹ್ಮ್
ಯಾರಲ್ಲಿ ಹೃದಯ ಶ್ರೀಮಂತಿಕೆ ಉಂಟೋ ಆತನೇ ಪುರುಷೋತ್ತಮ ಎಂಬಂತಹ ಸಂದೇಶವನ್ನು ಲೋಕಮುಖಕ್ಕೆ ಸಾರುವುದಕ್ಕೆ ಇದು ಅನುಕೂಲವಾಗಿದೆ.
ಆ ಹ್ಮ್ ಹ್ಮ್ ಆಯ್ತು.
ವ್ಯವಹರಿಸತಕ್ಕ ಸಮಯ ಇರಬೇಕಾಗಿದೆ. ಯಾಕೆಂದ್ರೆ ಆಮಂತ್ರಣ ಕರೀತಾ ಇದ್ದಾರೆ.
ಹ್ಮ್ ಆ
ಬೇಗ ನಿನ್ನನ್ನು ವೈಕುಂಠ ಲೋಕಕ್ಕೆ ಕರೆದುಕೊಂಡು ಹೋಗ್ತೇನೆ.
ಸರಿ. ನಡಿ.